Hi friends, welcome to Gouthami computer embroidery videos. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಚೆನ್ನಾಗಿದ್ದೀನಿ. ಈ ದಿನದ ವಿಡಿಯೋ ಏನು ಅಂದರೆ ಸಿಂಪಲ್ blousedesigns, ಓಲ್ಡ್ ಪಟ್ಟು ಸ್ಯಾರೀಸ್ಗೆಲ್ಲ ಮಾಡಿಸ್ಕೊಂಡಿರೋದವರು. ಇದೆಲ್ಲ ಒಂದೇ ಕಸ್ಟಮರ್ ಡಿಸೈನ್ಸು. ಎಲ್ಲ ಅವರು ಟೂ ಸಿಂಪಲ್ ಬೇಕು ಅಂತ ಕೇಳಿದ್ದಾರೆ. ಹಳೆ ಪಟ್ಟು ಸ್ಯಾರೀಸ್ದು ಬಾರ್ಡರ್ ತೆಗೆದಿಟ್ಕೊಂಡಿದ್ರು ಅವರು, ಅದ್ರದ್ದು ಬಾರ್ಡ್ರ್ ಹಾಕ್ಸಿ ಇವಾಗ ಮತ್ತೆ ಪ್ಲೇನ್ ಬ್ಲೌಸ್ ತಗೊಂಡು ವರ್ಕ್ ಮಾಡಿಸಿರೋದು. ಇಲ್ಲಿ ನಾನು ತೋರಿಸ್ತೀನಿ ನೋಡಿರಿ ಬ್ಲೌಸಸ್ಸು. ಈ ಕಲರ್ಗೆ ಮಲ್ಟಿ ಕಲರ್ ಥ್ರೆಡ್ಡಿಂದ ವರ್ಕ್ ಮಾಡಿಸಿದ್ದಾರೆ ಇವರು, ಮಲ್ಟಿಪರ್ಪಸ್ ಬೇಕು ಅಂತೇಳಿ. ಗ್ರೀನ್, ಯೆಲ್ಲೋ, ಸಾರಿ ನವಿಲ್ colour, yellow and maroon red, ಈ ಮೂರು ಕಲರಿಂದ ವರ್ಕ್ ಮಾಡಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ವರ್ಕ್ ಫಿನಿಶಿಂಗು. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟೋನ್ ವರ್ಕೂ ಕಂಪ್ಲೀಟ್ ಆಗಿದೆ. ಅವರು ಸಿಂಪಲ್ಲಾಗಿ ಬೇಕು ಅಂತ ಕೇಳಿದರು. ಈ ಥರ ಡಿಸೈನ್ ಮಾಡಿದ್ದೀವಿ ಮಲ್ಟಿ ಕಲರ್ ಥ್ರೆಡ್ಡಲ್ಲಿ. ಇದನ್ನು ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಆರೆಂಜಿಗೆ light pink and dark pink, ಇದನ್ನು ಟೂ ಶೇಡ್ಸ್ ಇರೋ ಕಲರ್ ಥ್ರೆಡ್ ಯೂಸ್ ಸೆಲೆಕ್ಟ್ ಮಾಡಿದ್ರು ಅವರು. ಇದನ್ನು ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಸಿಂಪಲ್ ಈ ಥರ. ಆ್ಯಂಡ್ ಸ್ಲೀವ್ಸಿಗೆ ಬಂದುಬಿಟ್ಟು ಈ ಥರ ಈ ಬುಟೀಸ್, ಮಗ್ಗಮ್ ಬುಟೀಸ್ ಯೂಸ್ ಮಾಡಿದ್ದೀವಿ. ಈ ಥರ ಫ್ಲವರ್ ಡಿಸೈನ್ಗೆ ಈ ಥರ ಸ್ಟೋನ್ ವರ್ಕ್ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಸಿಂಪಲ್ಲಾಗಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಅವರು ಈ ಥರ ಬಾರ್ಡರ್ ತೆಗೆದಿಟ್ಕೊಂಡಿದ್ರು. ಫಸ್ಟ್ ಮೊದಲಿನ ಬ್ಲೌಸಸ್ ಎಲ್ಲ ಹಾಳಾಗಿದೆ ಅಂತ ಹೇಳಿದರು. ನೆಕ್ಸ್ಟ್ ಈ ಥರ ಪ್ಲೇನ್ ತಗೊಂಡು ಅದಕ್ಕೆ ಈ ಥರ ಸಿಂಪಲ್ ಓನ್ಲಿ ಗೋಲ್ಡ್ ಕಲರ್ ಬೇಕು ಇದಕ್ಕೆ ಅಂತೇಳಿ ಮಾಡಿಸ್ಕೊಂಡಿದ್ದು. ಈ ಥರ ಡಿಸೈನು. ಇದು ಇನ್ನೂ ನಾವು ಸ್ಟೋನ್ಸ್ ಇಟ್ಟು ಹೈಲೈಟ್ ಮಾಡ್ಬೋದು, ಬಟ್ ಅವರವರು ಯಾವ್ಯಾವ ರೀತಿ ಅಮೌಂಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ಟೋನ್ ವರ್ಕ್ ಬಂದುಬಿಟ್ಟು. ಆ್ಯಂಡ್ ಇದೆಲ್ಲ ಒಂದೇ ಕಸ್ಟಮರ್ದು. ಇದು ಹೊಸ ಬ್ಲೌಸೇ. ಸ್ಯಾರಿ ಬಂದುಬಿಟ್ಟು ಈ ಕಲರ್ ಕಾಂಬಿನೇಷನಲ್ಲಿದೆ, sky blue and ink blue ಕಾಂಬಿನೇಷನಲ್ಲಿ. ಟೆಸಲ್ಸ್ ಬಂದು ಈ ಥರ ಇದ್ದಾವೆ. ಇದು ಅವರೇ ಮಾಡಿಸ್ಕೊಂಡಿದ್ದು ಟೆಸಲ್ಸ್ ಎಲ್ಲ. ಇದಕ್ಕೆ ಬಂದುಬಿಟ್ಟು ಈ ಥರ ಫ್ಲವರ್ ಡಿಸೈನ್ ಹಾಕಿದ್ದೀವಿ. ಅವರು ಎಲ್ಲ ಬ್ಲೌಸಸ್ಗೂ ಸಿಂಪಲ್ಲೇ ಬೇಕು ಅಂತ ಕೇಳಿದರು. ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನೋಡ್ಬೋದು ನೀವು. ಲಾಸ್ಟ್ ತೋರಿಸಿರೋ ಬ್ಲೌಸು, ಈ ಬ್ಲೌಸಸ್ ಎಲ್ಲ ಡಿಫ್ರೆಂಟಾಗಿಯೇ ಡಿಸೈನ್ ಮಾಡಿದ್ದೀವಿ. ಇದನ್ನು ಸ್ಲೀವ್ಸ್ ಈ ಥರ ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದನ್ನು ಓಲ್ಡ್ ಪಟ್ಟು ಸ್ಯಾರಿನೇ. ಅದ್ರದ್ದು ಅವರು ಸ್ಲೀವ್ಸಿಗೆ ಬೇಡ ಅಂತ ಹೇಳಿದರು. ಓನ್ಲಿ ಸ್ಲೀವ್ಸಿಗೆ ಇಲ್ಲದೆ ಬಾರ್ಡರ್ ಇಲ್ಲದೆ ಈ ಥರ ಬ್ಯಾಕ್ ಆ್ಯಂಡ್ ಫ್ರಂಟ್ ಮಾತ್ರ ವರ್ಕ್ ಮಾಡಿದ್ದೀವಿ. ಇದನ್ನು ಫಿನಿಶಿಂಗ್ ನೋಡ್ಬೋದು ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ಯಾರಿ ಕಲರ್ ಅವ್ರು ಹೇಳಿದರು, ಅವರೇ ಸೆಲೆಕ್ಷನ್ ಮಾಡಿದ್ರು. Sari colour and gold colour zari use ಮಾಡಿದ್ದೀವಿ ಇದಕ್ಕೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಥರ ಸಿಂಪಲ್ ಎಲೆ ಡಿಸೈನು, ಇದಕ್ಕೂ ಇದೇ ಥರ ಬುಟೀಸ್ ಯೂಸ್ ಮಾಡಿದ್ದೀವಿ. ಇದು ನೋಡ್ಬೋದು ಫಿನಿಶಿಂಗ್, ಇದನ್ನು ತುಂಬ ಚೆನ್ನಾಗಿ ಬಂದಿದೆ.
ಡಿಸ್ಟೆಂಪರ್ ಕಲರ್ಗೆ ಡಾರ್ಕ್ ಗ್ರೀನ್ ಕಲರ್ ಇದು. ಈ ಥರ ಡಿಸೈನ್ ಮಾಡಿದ್ದೀವಿ. And next one same as it is old ಪಟ್ಟು ಸ್ಯಾರಿಗೆ ಸ್ಲೀವ್ಸಿಗೆ ಬೇಡ ಅಂತ ಹೇಳಿದ್ರು ಅವರು. ಬ್ಯಾಕ್ ಈ ಥರ ಡಿಸೈನ್ ಮಾಡಿ ಎಲ್ಲ ಸ್ಟಿಚಿಂಗು ಎಲ್ಲ ನಮ್ಮದೇ, ಎಲ್ಲ ರೆಡಿ ಮಾಡಿ ಅಂತ ಹೇಳಿದರು. ಈ ಥರ ರೆಡಿ ಮಾಡಿದ್ದೀವಿ. ಆ್ಯಂಡ್ ನೆಕ್ಸ್ಟು ಇದು ಹೊಸದೇ ಸ್ಯಾರಿ. ಸ್ಯಾರಿ ಕಲರ್ ಬಂದುಬಿಟ್ಟು ಈ ಥರ ಚೆಕ್ಸ್ ಪ್ಯಾಟರ್ನಲ್ಲಿದೆ. Pink and green colour combination and ಗೋಲ್ಡೂ ಇದೆ. ಇದಕ್ಕೂ ನಾವು ಈ ಥರ ಸೇಮ್ ಸ್ಯಾರಿಲಿರೋ ಬ್ಲೌಸ್ಗೆ ಈ ಥರ ಫ್ಲವರ್ ವಿತ್ ಲೀವ್ಸು, ಇದೊಂಥರ ಡಿಫ್ರೆಂಟ್ ಇದೆ ಪ್ಯಾಟರ್ನು. ಇದು ಆಲ್ರೆಡಿ ಭಾಳ ಸರಿ ಹಾಕಿದ್ದೀನಿ ನಾನು. ಫಿನಿಶಿಂಗು ತುಂಬ ಚೆನ್ನಾಗಿದೆ, ಡಿಸೈನು ನೋಡೋದಕ್ಕೂ ಔಟ್ಲುಕ್ ಚೆನ್ನಾಗಿದೆ. ಇದಕ್ಕೂ ಇದೇ ರೀತಿ ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಲೈಟ್ ಪಿಂಕ್ ಸ್ಯಾರಿ. ಇದು ಬಂದುಬಿಟ್ಟು ಗ್ರೀನ್ ಕಲರ್ ಬ್ಲೌಸ್ಗೆ ಈ ಥರ ಡಿಸೈನ್ ಮಾಡಿದ್ದೀವಿ. ಎಲ್ಲ ಒಂದಕ್ಕೊಂದು ತುಂಬ ಡಿಫ್ರೆಂಟಾಗಿ ಮಾಡಿದ್ದೀವಿ. ಎಲ್ಲ ಸಿಂಪಲ್ಲು, ಕಡಿಮೆ ಕಾಸ್ಟಲ್ಲಿನೇ ಇಷ್ಟೆಲ್ಲ ಬ್ಲೌಸಸ್ಸನ್ನು ಮಾಡಿಸ್ಕೊಂಡಿದ್ದಾರೆ ಅವರು. ಇದೆಲ್ಲ ಒಂದೇ ಕಸ್ಟಮರ್ದು, ಈಗ ಡಿಸ್ಪ್ಯಾಚ್ ಆಗಬೇಕು, ಅದಕ್ಕಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ರಿಗೂ ಡಿಸೈನ್ಸ್ ಇಷ್ಟ ಆದರೆ, ನನ್ನ ಚಾನಲ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Gouthami computer embroidery channel. Thank you for watching friends.